ಕಪೋತಗಿರಿ ವನಸಿರಿ ಧರ್ಪಣ ಯೂಟ್ಯೂಬ್ ಚಾನಲ್ನಿಂದ ಈ ಒಂದು ಭಾರತೀಯ ಮೂಲದ ಅತ್ಯಂತ ಪ್ರಾಚೀನ ವೇದಗಳ ಕಾಲದಿಂದಲೂ ಪೂಜನೀಯ ಭಾವದಿಂದ ಕಾಣುತ್ತಾ ಬಂದಿರುವ ಮತ್ತು ವೈದ್ಯಶಾಸ್ತ್ರದ ಮೂಲ ಆಕರ ವೇದವಾದ ಅಥರ್ವಣ ವೇದದಲ್ಲಿ ಈ ಮೂಲಿಕೆಯನ್ನು ವಿಷ ನಾಶ ಮಾಡುವ ಮೂಲಿಕೆ ಎಂದು ಮತ್ತು ಅತಿಯಾದ ದಾಹ ಮತ್ತು ಅತಿಯಾದ ಹಸಿವನ್ನು ನಿಯಂತ್ರಿಸುವ ಮೂಲಿಕೆ ಎಂದು ಇದನ್ನು ವರ್ಣನೆ ಮಾಡಿದ್ದಾರೆ. ವೀಕ್ಷಕರೇ, ಈ ಮೂಲಿಕೆ ಎಲ್ಲರಿಗೂ ಅತ್ಯಂತ ಪರಿಚಿತವಾದ ಮೂಲಿಕೆಯೇ ಇದಾಗಿದ್ದು, ಇದನ್ನು ಸಂಸ್ಕೃತ ಶಾಸ್ತ್ರಕಾರರು ಅಪಮಾರ್ಗವೆಂದು ಕರೆದರೆ ಕನ್ನಡ ಭಾಷೆಯಲ್ಲಿ ಈ ಮೂಲಿಕೆಯನ್ನು ಉತ್ತರಣೆ, ಉತ್ತರೇಣಿ ಎಂದು ಕರೆಯುತ್ತಾರೆ. ಇದು ಅತ್ಯಂತ ಸುಪರಿಚಿತವಾದ ಮೂಲಿಕೆಯ ಆದ್ದರಿಂದ ಇದರ ಪರಿಚಯವನ್ನು ಬಾಹ್ಯ ಪರಿಚಯದ ಅಗತ್ಯ ವೀಕ್ಷಕರಿಗೆ ಇರುವುದಿಲ್ಲವೆಂದು ಭಾವಿಸಿಕೊಂಡು ಇದರ ಒಂದು ವೇದಗಳ ಕಾಲದಿಂದಲೂ ಸಂಶೋಧಿತವಾಗಿ ಪ್ರಾಯೋಗಿಕವಾಗಿ ಸಿದ್ಧವಾದ ಒಂದು ಗುಣವನ್ನು, ಅದರ ತಾತ್ವಿಕ ವಿಚಾರವನ್ನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ಈ ಸಂಚಿಕೆಯನ್ನು ಮಾಡುತ್ತಿದ್ದೇನೆ. ಏನೆಂದರೆ, ಈ ಮೂಲಿಕೆ ಈ ಸಕ್ಕರೆ ರೋಗ, ಡಯಾಬಿಟಿಸ್ ಸಮಸ್ಯೆಯ ಮೇಲೆ ಅತ್ಯಂತ ಪರಿಣಾಮಕಾರಿಯಾಗಿ ಈ ಸಕ್ಕರೆ ರೋಗದಲ್ಲಿ ಈ ರಕ್ತದಲ್ಲಿ ವಿಪರೀತವಾಗಿ ಸಂಗ್ರಹವಾಗುವ ಸಕ್ಕರೆಯ ಪ್ರಮಾಣವನ್ನು ಮತ್ತು ಇದರ ಮೂಲ ಉತ್ಪಾದನಾ ಸ್ಥಳವಾದ ಲಿವರ್ನ ಅನಿಯಂತ್ರಿತ ನಿರಂಕುಶ ಪ್ರವೃತ್ತಿಯನ್ನು, ಎಂದರೆ ಸಕ್ಕರೆಯನ್ನು, ಶುಗರನ್ನು ಉತ್ಪಾದನೆ ಮಾಡುವ ಲಿವರಿನ ಅನಿಯಂತ್ರಿತ ಕಾರ್ಯ ಚಟುವಟಿಕೆಯನ್ನು ಈ ಮೂಲಿಕೆಯ ಬೀಜಗಳು ನಿಯಂತ್ರಿಸುತ್ತವೆ ಎಂದು ಶಾಸ್ತ್ರಾಧಾರ ಮತ್ತು ಅನುಭವಗಳಿಂದ ಕಂಡುಕೊಂಡ ಸಂಗತಿಯಾಗಿದ್ದು, ಈ ಮೂಲಿಕೆಯನ್ನು ಸಂಸ್ಕೃತ ಶಾಸ್ತ್ರಕಾರರು ಅಪಮಾರ್ಗವೆಂದು ಕರೆಯುತ್ತಾರೆ. ಎಂದರೆ ಇದರ ನಿಷ್ಪತ್ತಿಯನ್ನು ಅಪಮೃಜ್ಯತೆ ವ್ಯಾಧಿರನೇನ ಇತಿ ಅಪಮಾರ್ಗ ಎಂದು ಕರೆಯುತ್ತಾರೆ. ಎಂದರೆ ದೇಹದ ಸಪ್ತಧಾತುಗಳಿಂದ ಉಂಟಾದ ಈ ಶರೀರದಲ್ಲಿ, ಎಂದರೆ ರಸ, ರಕ್ತ, ಮಾಂಸ, ಮಜ್ಜ, ಅಸ್ಥಿ, ಮೇಧಸ್ಸು, ವೀರ್ಯ ಮುಂತಾದ 7 ಧಾತುಗಳಿಂದ ಉಂಟಾದ ಈ ಶರೀರದಲ್ಲಿ ಸೇರಿಕೊಂಡಿರುವ ಯಾವುದೇ ಬಗೆಯ ಅನಾರೋಗ್ಯ ಉಂಟು ಮಾಡುವ ವಿಷಗಳನ್ನು ಈ ಮೂಲಿಕೆಯು ಅದರ ವಿರುದ್ಧ ಮಾರ್ಗದಿಂದ, ಅಪಮಾರ್ಗ ಎಂದರೆ ರೋಗಗಳು ಯಾವ ಕ್ರಮದಿಂದ ಬಂದಿರುತ್ತವೆಯೋ ಅದರದ್ದು ವಿರುದ್ಧ ಮಾರ್ಗದಿಂದ ಅದನ್ನು ದೇಹದಿಂದ ಹೊರಗಟ್ಟುವುದರಿಂದ ಈ ಮೂಲಿಕೆಗೆ ಅಪಮಾರ್ಗವೆಂದು ಶಾಸ್ತ್ರಕಾರರು ಕರೆದಿದ್ದಾರೆ. ವೀಕ್ಷಕರೇ, ಈ ಸಕ್ಕರೆ ರೋಗದ ಸಮಸ್ಯೆಯಲ್ಲಿ ಅನುಭವಿಸುವವರು ಹೇಳುವಂತೆ ಮತ್ತು ಶಾಸ್ತ್ರ ತಾತ್ವಿಕವಾಗಿ ವಿವೇಚನೆ ಮಾಡಿದಂತೆ ಇವರಿಗೆ ಅತಿಯಾದ ಹಸಿವು, ಬಾಯಾರಿಕೆ ಮತ್ತು ದಾಹ ಮತ್ತು ಪದೇ ಪದೇ ಏನನ್ನಾದರೂ ತಿನ್ನುತ್ತಲೇ ಇರಬೇಕಾದ ಅಗತ್ಯ ಉಂಟಾಗುತ್ತದೆ. ಏಕೆಂದರೆ ರಕ್ತದಲ್ಲಿನ ಸಕ್ಕರೆಯ ಅಂಶವು ಮೂತ್ರಮಾರ್ಗದಿಂದ ಹೊರಗೆ ಹೋದ ತಕ್ಷಣದಲ್ಲಿಯೇ ರಕ್ತದಲ್ಲಿರುವ ಸಕ್ಕರೆ ಅಂಶವನ್ನು ಪೂರೈಸಿಕೊಳ್ಳಲಿಕ್ಕಾಗಿ ಅವರಿಗೆ ಅತಿಯಾದ ಹಸಿವು ಉಂಟಾಗುತ್ತದೆ. ಈ ಹಸಿವನ್ನು ಮೂಲಭೂತವಾಗಿ ಈ ಹಸಿವನ್ನೇ ನಿಯಂತ್ರಣ ಮಾಡುವ ಶಕ್ತಿಯು ಈ ಅಪಾಮಾರ್ಗದ ಬೀಜಗಳಲ್ಲಿ ಇರುವುದೆಂದು ಶಾಸ್ತ್ರಕಾರರು ಗುರುತಿಸಿದ್ದಾರೆ. ಎಂದರೆ ಲಿವರಿನ ನಿರಂಕುಶ ಸಕ್ಕರೆ ಉತ್ಪಾದನೆ ಮಾಡುವ ಪ್ರವೃತ್ತಿಯನ್ನು ಈ ಅಪಾಮಾರ್ಗದ ಬೀಜಗಳು ನಿಯಂತ್ರಿಸುತ್ತವೆ ಎಂದು ಶಾಸ್ತ್ರದ ಅನುಭವವು ಮತ್ತು ಪ್ರಾಯೋಗಿಕ ಅನುಭವದಿಂದ ಸಿದ್ಧವಾದ್ದರಿಂದ ಈ ಹೆಚ್ಚೇನೂ ಇದರ ವಿವರಣೆ ಅಗತ್ಯ ಇರುವುದಿಲ್ಲ. ಈ ಮೂಲಿಕೆಯ ಈ ಬಗೆಯಾಗಿರುವ ಬೀಜಗಳು ಈ ಬಗೆಯಾಗಿ ಬೀಜಗಳು ಸಿಗುತ್ತವೆ. ಈ ಚಳಿಗಾಲದ ಸಮಯದಲ್ಲಿ ಈ ಮೂಲಿಕೆ ಪಕ್ವಗೊಂಡು ಈ ರೀತಿ ಬೀಜಗಳು ಆಗುತ್ತಿರುತ್ತವೆ. ಈ ಬೀಜಗಳನ್ನು, ಈ ಮೂಲಿಕೆಯನ್ನು ಕೊಯ್ದುಕೊಂಡು ಹೋಗಿ ಒಂದು ಬಡಿಗೆಯಿಂದ ಚೆನ್ನಾಗಿ ಬಡಿದು ಈ ಮೂಲಿಕೆಗಳ ಬೀಜಗಳನ್ನು ಉದುರಿಸಿಕೊಂಡು ಇವುಗಳನ್ನು ಈ ಒರಳಿನಲ್ಲಿ ಹಾಕಿ ಕಟ್ಟಿಗೆಯ ಒನಕೆಯಿಂದ ಕುಟ್ಟಿದರೆ ಈ ಬೀಜದ ಮೇಲಿರುವ ಹೊಟ್ಟಿನಂತಹ ಭಾಗವು ಹೊರಟು ಹೋಗಿ ಕೆಳಗೆ ತೆಳುವಾದ ಅಕ್ಕಿಯಂತಹ ಭಾಗವು ಸಿಗುತ್ತದೆ. ಈ ಅಕ್ಕಿಯಂಥ ಭಾಗದ ಬೀಜಗಳನ್ನು ಕುಟ್ಟಿ ಚೂರ್ಣ ಮಾಡಿಟ್ಟುಕೊಂಡು ಪ್ರತಿನಿತ್ಯ ಬಿಸಿ ನೀರಿನಲ್ಲಿ, ಸಾಧಾರಣ ಬಿಸಿ ನೀರಿನಲ್ಲಿ ಈ ಸಕ್ಕರೆ ರೋಗದಿಂದ ಬಳಲುವ ಜನಗಳು 1 ಗ್ರಾಮಿನಿಂದ 3 ಗ್ರಾಮ್ಗಳವರೆಗೆ ಸೇವನೆ ಮಾಡುವುದರಿಂದ ದಿನಕ್ಕೆ ಒಂದೇ ಹೊತ್ತು ಸಾಕೆಂದು ಶಾಸ್ತ್ರಕಾರರು ಹೇಳುತ್ತಾರೆ. ಹೀಗೆ ಮಾಡುವುದರಿಂದ ಅತಿಯಾದ ಹಸಿವು ಮತ್ತು ಅತಿಯಾದ ಬಾಯಾರಿಕೆ ಮತ್ತು ಅತಿಯಾದ ರಕ್ತದಲ್ಲಿರುವ ಸಕ್ಕರೆಯ ಅಂಶವನ್ನು ತಡೆಗಟ್ಟಿ ಎಂದರೆ ಈ ಶುಗರ್ ಲೆವೆಲನ್ನು ನಿಯಂತ್ರಿಸಲಿಕ್ಕೆ ಔಷಧಿಗಳನ್ನು ತೆಗೆದುಕೊಳ್ಳುತ್ತಾ ಇರುವ ಒಂದು ಪದ್ಧತಿಯು ಪ್ರಚಲಿತದಲ್ಲಿದ್ದು, ಇದು ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನು ಕಡಿಮೆ ಮಾಡಲು ಬಳಸುವ ಔಷಧಿಯಾಗಿದೆ. ಆದರೆ ಈ ಬೀಜಗಳ ಕೆಲಸ ಏನೆಂದರೆ ಈ ರಕ್ತದಲ್ಲಿ ಸಂಗ್ರಹವಾಗುವ ಸಕ್ಕರೆಯ ಉತ್ಪಾದನೆ ಮಾಡುವ ಲಿವರಿನ ಮೇಲೆಯೇ ಈ ಬೀಜಗಳು ಹತೋಟಿಯನ್ನು ಸಾಧಿಸಿ ಅದರ ಅನಿಯಂತ್ರಿತ ಸಕ್ಕರೆ ಉತ್ಪಾದನೆ ಮಾಡುವ ಪ್ರವೃತ್ತಿಯನ್ನು ನಿಯಂತ್ರಿಸುವುದರಿಂದ ಹಲವಾರು ಔಷಧಿಗಳಿಗಿಂತಲೂ ಈ ಮೂಲಿಕೆಯ ಬೀಜಗಳ ಚೂರ್ಣವನ್ನು ಬಳಸುವುದು ಶ್ರೇಯಸ್ಕರವೆಂದು ಶಾಸ್ತ್ರಕಾರರು ಅಭಿಪ್ರಾಯಪಡುತ್ತಾರೆ. ಏಕೆಂದರೆ ಬ್ಲಡ್ ಶುಗರನ್ನು ಮತ್ತು ಯೂರಿನ್ ಶುಗರನ್ನು ನಿಯಂತ್ರಣ ಮಾಡಲಿಕ್ಕೆ ಹಲವಾರು ಔಷಧಿ ಸೇವಿಸುವುದಕ್ಕಿಂತ ರಕ್ತದ ಉತ್ಪಾದನೆ ಮಾಡುವ ಲಿವರಿನ ಮೇಲೆ ನಿಯಂತ್ರಣವನ್ನು ಸಾಧಿಸುವ ಈ ಮೂಲಿಕೆಯ ಬೀಜಗಳ ಚೂರ್ಣ ಸೇವನೆಯಿಂದ ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಸಕ್ಕರೆ ಉತ್ಪಾದನೆ ಮಾಡುವ ಪ್ರವೃತ್ತಿಯು ಹತೋಟಿಗೆ ಬರುತ್ತಿದ್ದು, ಇದು ಅತ್ಯಂತ ಪ್ರಯೋಜನಕಾರಿಯಾದ ಪ್ರಯೋಗವೆಂದು ಶಾಸ್ತ್ರಕಾರರು ಹೇಳುತ್ತಾರೆ. ಅದರಂತೆ ಈ ಕೇವಲ ಇದರ ಪ್ರಾಯೋಗಿಕ ಅನುಭವವನ್ನು ಪಡೆದುಕೊಳ್ಳುವುದಕ್ಕಾದರೂ ಇದನ್ನು ಮಾಡಿಕೊಂಡು ಕೆಲವು ದಿನ ನೋಡಿದರೆ ತಪ್ಪೇನೂ ಆಗುವುದಿಲ್ಲೆಂದು ಅಭಿಪ್ರಾಯಪಡುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.